ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನಡೆದ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠಳ ಬರ್ಬರ ಹತ್ಯೆ ಖಂಡಿಸಿ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಎಬಿವಿಪಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೊಲೆಗಾರನಿಗೆ ಗಲ್ಲು ಶಿಕ್ಷೆ ವಿಧಿಸಲು ಆಗ್ರಹಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ನಗರದ ಹನುಮಾನ್ ದೇವಸ್ಥಾನದಿಂದ ಪ್ರಮುಖ ರಸ್ತೆಯಲ್ಲಿ ಪ್ರತಿಭಟನೆ ನಡೆಸಿ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿದರು. ನಂತರ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ವಿದ್ಯಾರ್ಥಿನಿಯ ಪರವಾಗಿ ಮಾತನಾಡಿದ ಸೌಖ್ಯ ಸಜ್ಜನ್, ಮಾನವ ಕುಲವೇ ತಲೆ ತಗ್ಗಿಸುವಂತಹ ಈ ಕೆಲಸ ಮಾಡಿದ ವ್ಯಕ್ತಿಗೆ ಗಲ್ಲಿಗೆ ಏರಿಸಿ. ಶಾಲಾ ಕಾಲೇಜಿನಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲವಾದರೆ ನಾವು ಮತ್ತು ನಮ್ಮ ಕುಟುಂಬದವರು ಭಯಭೀತರಾಗಿದ್ದೇವೆ. ಈ ಘಟನೆಯಿಂದ ನಮ್ಮ ತಂದೆ ತಾಯಿಗಳು ಕಾಲೇಜಿಗೆ ಕಳಿಸಲು ಹಿಂಜರಿಯುತ್ತಾರೆ. ಕೂಡಲೇ ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಎಂದು ಆಕ್ರೋಶಭರಿತವಾಗಿ ಮಾತನಾಡಿದರು.
ಈ ಥರ ಮಾಡ್ತಾ ಹೋಗ್ತಾರೆ, ಇವ್ರು ಬಿಡ್ತಾ ಹೋಗ್ತಾರೆ, ಅಷ್ಟೇ ಆಗುತ್ತೆ. ಅದ ಇಲ್ಲಿವರೆಗೂ ಇದು ಒಂದು ಹಿಡ್ದಿವಿ. ಇಲ್ಲಿ ಇವಾಗ ಈ ಶಿಕ್ಷೆ ಸಿಕ್ತಂದ್ರ, ಅವ್ನು ಗಲ್ಲಿಗೇರ್ಸಿದ್ರ ಮುಂದೆ ಯಾರಾದ್ರೂ ಆ ಥರ ಮಾಡೋದು ಹೋದ್ರೆ ಅಂಜಿಕೆ ಬರುತ್ತ. ಇಲ್ಲಪ್ಪ, ನಾನು ಏನಾದ್ರೂ ಈ ಥರ ಮಾಡಿದ್ರ ನನಗೂ ಗಲ್ಲಿಗೇರಿಸ್ತಾರ, ಇಲ್ಲ ನನಗೂ ಸಾಯ ಹೊಡಿತಾರ ಅನ್ನೋ ಅಂಜಿಕೆಗೆ ಅವ್ರ ಮುಂದೆ ಮಾಡಾಕ ಯೋಚನೆ ಮಾಡ್ತಾರ. ಅಲ್ಲಿವರೆಗೂ ಈ ಸರ್ಕಾರ ಇರಲಿ, ಯಾವುದೇ ಇರಲಿ, ಅದು ನಮಗೆ ಬೇಕಾಗಿಲ್ಲ. ಒಂದು ಹೆಣ್ಮಗು ರಕ್ಷಣೆ ಇಲ್ಲ ಅಂದ್ರ ಈ ನಾವು ಇವಾಗ ನಾಳೆ ಈಗ ನಮ್ಮ ಮನ್ಯಾಗ ಹೊರಗೆ ಕಾಲೇಜಿಗೆ ಹೆಂಗೆ ಕಳಿಸ್ತಾರ? ಇವಾಗ ಇಲ್ಲಿ ಬಜಾರ್ಗೆ ಹೋಗ್ಬೇಕಂದ್ರೂ ಅವ್ರಿಗೆ ಅಂಜಿಕೆ ಇರ್ತದ, ನನ್ನ ಮಗಳನ್ನ ಹೊರಗೆ ಹೆಂಗೆ ಬಿಡಬೇಕು, ಯಾರಾದ್ರೂ ಏನಾದರೂ ಮಾಡಿದ್ರೆ ಹೆಂಗ? ಮತ್ತು ನೈಟ್ ಓಡಾಡ್ತೀವಿ, ನೈಟ್ ಒಂದೊಂದು ಸಲ ನಮ್ದು ಅವಶ್ಯಕತೆ ಅನಿವಾರ್ಯ ಇರುತ್ತ. ಏನಾದರೂ ಹೊರಗಡೆ ಹೋಗ್ಬೇಕಂದ್ರ ಹೊರಗಡೆ ಹೋಗಕ್ಕೆ ನಮ್ಮ ಮನೇಲಿ ಹೆಂಗೆ ಕಳಿಸ್ತಾರ? ಕಳ್ಸಲ್ಲ. ಇವಾಗ ಕಾಲೇಜ್ಗೆ ಹೋಗಿ ಬರ್ತಿರ್ತೀವಿ, ಒಂದೊಂದು ಸಲ ಯಾರು ಇರಲ್ಲ, ಮಧ್ಯಾಹ್ನ ಬರ್ತಿರ್ತೀವಿ. ಅವಾಗ ಯಾರಾದ್ರೂ ನಮ್ಗೆ ಏನಾದರೂ ಮಾಡ್ತಾರ ಅನ್ನೋ ಭಯ ಇರುತ್ತೆ. ಮನೆಯವ್ರು ಯಾರು ನಮ್ಮ ಜೊತೆ ಯಾವಾಗಲೂ ಇರೋಕ್ಕಾಗಲ್ಲ, ನಾವೇ ಓಡಾಡ್ಬೇಕಾಗುತ್ತೆ ಒಂದೊಂದು ಸಲ. ಅದಕ್ಕೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ಬೇಕಂತಂದು ಸರ್ಕಾರ ವತಿಯಿಂದ ಏನಾದರೂ ಕಾಯ್ದೆ ತನ್ನಿ. ಈ ಥರ ಮಾಡ್ತಾ ನೀಚ ಕೆಲಸ ಮಾಡ್ತಾ ಇರೋ ಗಂಡು ಮಕ್ಕಳನ್ನ ಗಲ್ಲಿಗೇರಿಸ್ಬೇಕು, ಇಲ್ಲ ಅಲ್ಲಿಂದ ಅಲ್ಲೇ ಅರೆಸ್ಟ್ ಮಾಡಕ್ಕೆ ಹೋಗ್ಬೇಡಿ ಅವ್ರನ್ನ. ಅಲ್ಲೇ ಕಲಾಸ್, ಎನ್ಕೌಂಟ್ರ್ ಮಾಡಿ. ಇಲ್ಲ ಅವ್ರು ಯಾವ ಥರ ಸಾಯಿಸಿದ್ರು ಅದೇ ಥರ ಅವ್ರಿಗೂ ಶಿಕ್ಷೆ ಆಗಬೇಕು. ಅವ್ನು 9 ಥರ ಸಾಯಿಸಿದ್ನ ಅದೇ ಥರ ಚುಚ್ಚಿನೇ ಸಾಯಿಸ್ಬೇಕು ಹೊರತು ಅದು ಎನ್ಕೌಂಟ್ರ್ ಮಾಡಿ ಚುಚ್ಚಿನ ಚುಚ್ಚೆ ಸಾಯಿಸ್ಬೇಕು. ಇಲ್ಲ ಶಿಕ್ಷೆ ಕೊಟ್ಟನ ಅದು ಅವ್ನ್ಗೆ ಆ ಥರ ಈ ಕುತ್ತಿಗೆ ಹೆಚ್ಚಿದ್ನ ಅದನ್ನೇ ಮಾಡಿ. ಅವ್ನು ಯಾವ ಥರ ಮಾಡಿದ್ನ ಅದೇ ಥರ ಮಾಡಿದ್ರೆ ಅವನಿಗೂ ಈ ಥರ ಚುಚ್ಚಿದ್ರೆ ಅವಳಿಗೆ ಹೆಂಗೆ ನೋವಾಯಿತು, ಅವನಿಗೂ ಅದೇ ಥರ ನೋವಾದರೆ ಅವಾಗ ಇನ್ನು ಮುಂದೆ ಯಾವುದೇ ಹುಡುಗರು ಆ ಥರ ಮಾಡೋಕೆ ಹೋಗಲ್ಲ. ಅವಾಗ ನಮಗೂ ರಕ್ಷಣೆ ಇರುತ್ತೆ, ಎಲ್ಲರಿಗೂ ರಕ್ಷಣೆ.
ಇನ್ನು ಎಬಿವಿಪಿಯ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಶಿವನಗೌಡ ಬೀರದಾರ ಮಾತನಾಡಿ, ರಾಜ್ಯದಲ್ಲಿ ಹಿಂದೂ ಯುವತಿಯರಿಗೆ ರಕ್ಷಣೆ ಇಲ್ಲದಂತಾಗಿದೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಲವ್ ಜಿಹಾದ್ ಪ್ರಕರಣಗಳು ಹೆಚ್ಚುತ್ತಿವೆ. ಹಿಂದೂ ಯುವತಿಯರ ಪ್ರಾಣಕ್ಕೆ ಬೆಲೆಯಿಲ್ಲದಂತಾಗಿದೆ. ಸರ್ಕಾರ ಈಗಲಾದರೂ ಎಚ್ಚೆತ್ತುಕೊಂಡು ಇಂತಹ ಕ್ರೂರ ಕೃತ್ಯ ಎಸಗಿದ ಪಾಪಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು ಎಂದು ಹೇಳಿದರು.
ಹುಬ್ಬಳ್ಳಿಯ BVA ಕ್ಯಾಂಪಸ್ಸಿನಲ್ಲಿ MCA ಓದುತ್ತಿರುವಂಥ ನೇಹಾ ಹಿರೇಮಠ ಎಂಬ ವಿದ್ಯಾರ್ಥಿಯನ್ನು ಫಯಾಜ್ ಎಂಬ ಲವ್ ಜಿಹಾದಿ ತನ್ನ ಲವ್ ಜಿಹಾದಿಗಾಗಿ ಹಿಂದೂ ಯುವತಿಯರನ್ನ ಏನು ಮತಾಂತರ ಮಾಡಲಿಕ್ಕೆ ಹೊರಟಿದ್ದಂಥ ಫಯಾಜು ನಮ್ಮ ನೇಹಾ ಹಿರೇಮಠ ಎಂಬ ಯುವತಿಯು ತನ್ನ ಲವ್ ಜಿಹಾದಿಗಾಗಿ ಒಪ್ಪದೇ ಇರುವ ಕಾರಣಕ್ಕೋಸ್ಕರ 9 ಬಾರಿ ಹಾಡುವಾಗಲೇ ಒಂದು ಕ್ಯಾಂಪಸ್ಸಿನಲ್ಲಿ 9 ಬಾರಿ ಚುಚ್ಚಿ ಚುಚ್ಚಿ ಅವಳನ್ನ ಮಾರಣಾಂತಿಕವಾಗಿ ಕೊಲ್ತಿರುವಂಥ ಘಟನೆಯನ್ನು ನಾವು ನೋಡ್ತಾ ಇರ್ಬೋದು. ಆದರೆ ಈಗಿನ ರಾಜ್ಯ ಸರ್ಕಾರ, ಈಗೇನಿರುವಂಥ ರಾಜ್ಯ ಸರ್ಕಾರ ತಮ್ಮ ಮನಸ್ಸೋ ಇಚ್ಛೆ ಅಂತ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದೆ. ಏನಪ್ಪಾ ಸ್ವಾಮಿ, ನಿಮ್ಮ ಮನೆಯವರು ಆದ್ರೆ ನೀವು ಸುಮ್ಮಿರ್ತೀರಾ? ನಿಮ್ಮ ಮನೆಯ ಮಕ್ಕಳಿಗೆ ನೀವು ಆದ್ರೆ ಸುಮ್ಮಿರ್ತೀರಾ? ಹಿಂದೂ ಯುವತಿಯರಿಗೆ ಇಲ್ಲಿ ರಕ್ಷಣೆ ಇಲ್ವಾ? ಈಗಿನ ಗೃಹ ಸಚಿವರು ಒಂದು ಕೊಡ್ತಾರೆ, ಆಮೇಲೆ ಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ, ನಮ್ಮ MB ಪಾಟೀಲ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ. ಏನು ಹಿಂದೂ ಹೆಣ್ಮಕ್ಳು ನಿಮ್ಗೇನು ಬಿಟ್ಟಿ ಬಿದ್ದಿದ್ದಾರಾ? ಹಿಂದೂ ಹೆಣ್ಮಕ್ಳು ನಿಮ್ಗೇನು ಬಿಟ್ಟಿ ಬಿದ್ದಿದ್ದಾರಾ? ವಿದ್ಯಾರ್ಥಿ ಮನುಕುಲಕ್ಕೆ ನಿಮ್ಮ ಸರ್ಕಾರ ಬಂದ ತಕ್ಷಣ ಏನು ಕೆಲಸ ಮಾಡಿದಿರಿ ನೀವು? ಏನು ಕೆಲಸ ಮಾಡಿದಿರಿ ವಿದ್ಯಾರ್ಥಿ ಮನುಕುಲಕ್ಕಾಗಿ? ನೀವು ಏನು ಕೆಲಸ ಮಾಡಿದಿರಿ? ಹಾಡು ಹಗಲೇ ಒಂದು ಕ್ಯಾಂಪಸ್ನಲ್ಲಿ ಕೊಲೆ ಮಾಡ್ತೀರಿ ಅಂದ್ರೆ ಲವ್ ಜಿಹಾದಿ ನಾಯಿ ಕುನ್ನಿಗಳನ್ನ ನೀವು ರಕ್ಷಣೆ ಮಾಡ್ತೀರಿ ಹೊರತಾಗಿ ನಮ್ಮ ಹಿಂದೂ ಯುವತರ ಕಡೆ ಯಾಕೆ ನೀವು ಗಮನ ಕೊಡ್ತಾ ಇಲ್ಲ? ಹಿಂದೂ ಯುವತಿಗಳಂದ್ರೆ ಅಷ್ಟು ಕೇವಲನಾ? ನಿಮ್ಗೆ ಅಷ್ಟು ಕೇವಲ ಆಗಿದಾರಾ? ಅಧಿಕಾರದ ಗುತ್ತಿಗೆ ಇರುವಾಗ ವಿದ್ಯಾರ್ಥಿಗಳ ಮೇಲೆ ಪ್ರಮಾಣ ಮಾಡ್ತೀರಿ, ವಿದ್ಯಾರ್ಥಿಗಳ ಜೊತೆ ಇರ್ತೀನಿ, ವಿದ್ಯಾರ್ಥಿಗಳ ಕಷ್ಟಗಳಿಗೆ ಸ್ಪಂದಿಸ್ತೀನಿ. ಅಮಾನುಷ್ಯವಾಗಿ ಒಂದು ಮಗುವಿನ ಜೀವ ಹೋಗಿದೆ. ಅದಕ್ಕೆ
ನಂತರ ತಹಸೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ತಾಲೂಕು ಸಂಚಾಲಕ ಓಂಕಾರ ಪಾವಾರ, ನಗರ ಕಾರ್ಯದರ್ಶಿ ಗಂಗಾ ಹಡಪದ ಹಾಗೂ ನೂರಾರು ಎಬಿವಿಪಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.